ಹಾಯ್ ಹೆಲೋ ಸ್ನೇಹಿತರೆ, ಎಲ್ಲರಿಗೂ KARUNADA YODHA YouTube channel ಕಡೆಯಿಂದ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ನಮ್ಮ ಚಾನಲ್ಗೆ ಮೊದಲನೇ ಬಾರಿಯಾಗಿ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಶೇರ್ ಮಾಡ್ಕೊಳ್ರಿ, ಹಾಗೆ ಸಪೋರ್ಟನ್ನು ಮಾಡಿ ಅಂತ ಕೇಳ್ತಾ ನಾವು ಇಂದಿನ ಪ್ರಚಲಿತ ಘಟನೆಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು, ಪ್ರಮುಖವಾದಂಥ ಮಾಹಿತಿಯನ್ನು ನಾವು ನೋಡ್ತಾ ಹೋಗೋಣ. ಬಾಲ್ಡ್ ಈಗಲ್ ಅಮೇರಿಕದ ರಾಷ್ಟ್ರೀಯ ಪಕ್ಷಿ. ಬಾಲ್ಡ್ ಈಗಲ್ ಅಮೇರಿಕದ ರಾಷ್ಟ್ರೀಯ ಪಕ್ಷಿ. ಅಮೇರಿಕದ ಶಕ್ತಿಯ ಸಂಕೇತವಾಗಿರುವ ಬೋಳು ಹದ್ದು ಏನಂದರೆ ಬೋಳು ಹದ್ದು ಅಂದರೆ ಬಾಲ್ಡ್ ಈಗಲ್ ಅನ್ನು ರಾಷ್ಟ್ರೀಯ ಹಕ್ಕಿ ಎಂದು ಘೋಷಿಸಲಾಗಿದೆ. ಏನಂತಂದರೆ ಬಾಲ್ಡ್ ಈಗಲ್ ಬಾಲ್ಡ್ ಈಗಲ್ ಅನ್ನುವ ಹಕ್ಕಿ ರಾಷ್ಟ್ರೀಯ ಹಕ್ಕಿ ಎಂದು ಘೋಷಿಸಲಾಗಿದೆ. ಅಮೇರಿಕದ ರಾಷ್ಟ್ರೀಯ ಪಕ್ಷದ್ದು ಬಾಲ್ಡ್ ಈಗಲ್, ಅದನ್ನು ರಾಷ್ಟ್ರೀಯ ಹಕ್ಕಿ ಎಂದು ಘೋಷಿಸಲಾಗಿದೆ. ಹಾಗೆ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಲ್ಕರ ಫೀಡ್ ವಿಶ್ವ ಫಿಡೆ ವಿಶ್ವ ರಾಪಿಡ್ ಚೆಸ್ ಚಾಂಪಿಯನ್ ಕೊನೆಯ ಹಂಪಿ. ಇತ್ತೀಚೆಗೆ ನ್ಯೂಯಾರ್ಕ್ನಲ್ಲಿ ಜರುಗಿದ ಫೀಡ್ ಫಿಡೆ ಮಹಿಳಾ ವಿಶ್ವ ರಾಪಿಡ್ ಚೆಸ್ ಚಾಂಪಿಯನ್ಶಿಪ್ ಫೈನಲ್ ಪಂದ್ಯದಲ್ಲಿ ಭಾರತದ ಮಹಿಳಾ ಚೆಸ್ ಚಾಂಪಿಯನ್ ಕೊನೆ ಕೋನೇರು ಯಾರಂದರೆ ಇಲ್ಲಿದೆ ನೋಡಿ, ಕೋನೇರು ಹಂಪಿ ಅವರು ಇಂಡೋನೇಷ್ಯಾದ ಐರನ್ ಐರಿನ್ ಸುಕಂದರ್ ಅವರನ್ನು ಮಣಿಸಿ ಚಾಂಪಿಯನ್ ಆದರು. ಮಣಿಸಿ ಏನಂತಂದರೆ ಯಾರ ಜೊತೆ ಅಂತಂದರೆ ಇಂಡೋನೇಷ್ಯಾದ ಐರಿನ್ ಸುಕಂದರ್ ಅವರನ್ನು ಮಣಿಸಿ ಇವರು ಏನಂತಂದರೆ ಚಾಂಪಿಯನ್ ಆದರು. ಹಾಗೆ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ನೆಕ್ಸ್ಟು ಇದು ಕ್ರಿಕೆಟರ್ ಸೈಯದ್ ಕಿರ್ಮಾನಿ ಅವರ ಸ್ಟಂಪ್ಡ್ ಕೃತಿ ಬಿಡುಗಡೆ. ಏನಂತಂದರೆ ಕ್ರಿಕೆಟರ್ ಸೈಯದ್ ಕಿರ್ಮಾನಿ ಅವರ ಸ್ಟಂಪ್ಡ್ ಕೃತಿ ಬಿಡುಗಡೆ. ಭಾರತ ಕ್ರಿಕೆಟ್ ಕ್ಷೇತ್ರದ ದಿಗ್ಗಜ ವಿಕೆಟ್ ಕೀಪರ್ ಮತ್ತು ಬ್ಯಾಟ್ಸ್ಮನ್ ಸೈಯದ್ ಮುಷ್ತಾಕ್ ಹುಸೇನ್ ಕಿರ್ಮಾನಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ಆತ್ಮಚರಿತ್ರೆ Stumped Life Behind and the Twenty Two Hats ಎಂಬ ಕೃತಿಯನ್ನು ಲೋಕಾರ್ಪಣೆಗೊಂಡಿತು. ಯಾವುದು? Stumped Life Behind and the ಎರಡು ಸಾವಿರದ ಇಪ್ಪತ್ತೆರಡು ಅಂದರೆ ಸಾರಿ ಇಪ್ಪತ್ತೆರಡು ಹ್ಯಾಟ್ಸ್ ಎಂಬ ಕೃತಿ ಲೋಕಾರ್ಪಣೆಗೊಂಡಿತು. ಹಾಗೆ ನೋಡ್ತಾ ಹೋಗೋಣ. ಸಿಂಧೂ ಗಂಗಾ ಬಯಲು ಪ್ರದೇಶದ ಗಾಳಿ ಗುಣಮಟ್ಟ ಅಳೆಯುವ ಮಾಹಿತಿ ನಿರ್ವಹಣಾ ಸಾಧನ.
ಸಮನ್ವಯ ಪರ್ವತ ಅಭಿವೃದ್ಧಿಯ ಅಂತಾರಾಷ್ಟ್ರೀಯ ಸಂಸ್ಥೆಯು ಸಿಂಧೂ ಗಂಗಾ ಬಯಲು ಪ್ರದೇಶದಾದ್ಯಂತ ಗಾಳಿ ಗುಣಮಟ್ಟವನ್ನು ಅಳೆಯಲು ಏರಾಕ್ವಾಲಿಟಿ ಡ್ಯಾಶ್ ಬೋರ್ಡ್ ಅನ್ನು ಪ್ರಾರಂಭಿಸಿದೆ. ಯಾವುದಂದರೆ ಏರಾ ಕ್ವಾಲಿಟಿ ಡ್ಯಾಶ್ ಬೋರ್ಡ್ ಅನ್ನು ಪ್ರಾರಂಭಿಸಿದೆ. ಸಿಂಧೂ ಗಂಗಾ ಬಯಲು ಪ್ರದೇಶದ ಗಾಳಿ ಗುಣಮಟ್ಟ ಅಳೆಯುವ ಮಾಹಿತಿ ನಿರ್ವಹಣಾ ಸಾಧನ. ಇದಕ್ಕೆ ಏನಂತಂದರೆ ಏರಾ ಕ್ವಾಲಿಟಿ ಡ್ಯಾಶ್ ಬೋರ್ಡನ್ನು ಪ್ರಾರಂಭಿಸಿದೆ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. ರಾಷ್ಟ್ರೀಯ ಜಿಯೋ ಸ್ಪೇಷಿಯಲ್ ನಾಲೆಡ್ಜ್ ಆಧಾರಿತ land survey of land survey of urban habitats ನಗರ ಆವಾಸ ಸ್ಥಾನಗಳ ಪೈಲಟ್ ಪೈಲಟ್ ಕಾರ್ಯಕ್ರಮವನ್ನು ಯಾರು ಉದ್ಘಾಟಿಸಿದರು ಅಂತೇಳಿ ಇದೆ. ಯಾರು ಅಂತಂದರೆ ಇಲ್ಲಿದ್ದಾರೆ ನೋಡಿ, ಇವರೇ ಇದರಲ್ಲ, ಇವರೇ ಯಾರಂದರೆ ಶಿವರಾಜ್ ಸಿಂಗ್ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಹಾಗೆ ನೋಡ್ತಾ ಹೋಗೋಣ, ಯಾವ ದೇಶವು ವಿಶ್ವದ ಅತಿದೊಡ್ಡ ಟೆನ್ ಟನ್ ಪ್ರೊಪೆಲ್ ಪ್ರೊಪೆಲೆಂಟ್ ಅನ್ನು ಅನಾವರಣಗೊಳಿಸಿದೆ? ರಾಕೆಟ್ ಮೋಟಾರ್ಗಳಿಗೆ ಮಿಕ್ಸರ್ ಯಾವುದು ಅಂತಂದರೆ ಈ ನಮ್ಮ ಹೆಮ್ಮೆಯ ಭಾರತವಾಗಿದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. ಜಾಗತಿಕ ಪ್ರವಾಸೋದ್ಯಮ ಸ್ಥಿತಿಸ್ಥಾಪಕ ದಿನ ಎರಡು ಸಾವಿರದ ಇಪ್ಪತ್ತೈದು ಅನ್ನು ಯಾವ ದಿನಾಂಕದಂದು ಆಚರಿಸಲಾಗುತ್ತದೆ ಅಂತೇಳಿ ಇದೆ. ಇದೇನಂತಂದರೆ ಹದಿನೇಳು ಹದಿನೇಳು ಫೆಬ್ರವರಿ, ಅಂದರೆ ನಿನ್ನೆ ದಿನ ಹದಿನೇಳು ಫೆಬ್ರವರಿ. ಈ ದಿನವನ್ನು ಜಾಗತಿಕ ಪ್ರವಾಸೋದ್ಯಮ ಸ್ಥಿತಿಸ್ಥಾಪಕ ದಿನ ಎರಡು ಸಾವಿರದ ಇಪ್ಪತ್ತೈದನ್ನು ಎಪ್ ಇಪ್ಪತ್ತೈದರಂದು ಈ ಇದನ್ನು ಆಚರಿಸಲಾಗುತ್ತದೆ. ಹಾಗೆ ನೆಕ್ಸ್ಟ್ ನೋಡ್ತಾ ಹೋಗೋಣ, ಯಾವುದಂದರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ಮುಖ್ಯ ಚುನಾವಣಾ ಆಯುಕ್ತರಾಗಿ ಯಾರು ನೇಮಕಗೊಂಡಿದ್ದಾರೆ ಅನ್ನೋದು ಇದೆ. ಇದು ಕರೆಂಟ್ ಅಫೇರ್ಸು ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತವೆ. ಇಲ್ಲಿದ್ದಾರೆ ನೋಡಿ, ಇವರೇ. ಯಾರಂತಂದರೆ ಜ್ಞಾನೇಶ್ ಕುಮಾರ್ ಅವರು ಈ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿಯಲ್ಲಿ ಹೊಸ ಮುಖ್ಯ ಚುನಾವಣಾ ಆಯುಕ್ತರಾಗಿ ಇವರು ನೇಮಕಗೊಂಡಿದ್ದಾರೆ. ಹಾಗೆ ನೋಡ್ತಾ ಹೋಗೋಣ, ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬಂದ ಸುಡಾನ್ ವೈರಸ್ ರೋಗವು ಯಾವ ರೀತಿಯ ಕಾಯಿಲೆಯಾಗಿದೆ ಎಂಬುದು ಇದು Current affairs ಆಗಿದೆ. ಪ್ರಚಲಿತ ವಿದ್ಯಮಾನ ಯಾವುದಂದರೆ ವೈರಲ ವೈರಲ್ ಹೇಮರಾಜಿಕ್ ಜ್ವರ ಅನ್ನೋದು ಇದು ಇತ್ತೀಚೆಗೆ ಇತ್ತೀಚಿನ ಇತ್ತೀಚೆಗೆ ಸುದ್ದಿಗಳಲ್ಲಿ ಕಂಡುಬರುವ ಸುಡಾನ್ ವೈರಸ್ ರೋಗವು ಈ ರೀತಿ ಆಗಿದೆ, ಈ ಕಾಯಿಲೆ ಆಗಿದೆ. ಹಾಗೆ ನೋಡ್ತಾ ಹೋಗೋಣ, ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ತಿರುಪರನ್ ತಿರುಪರನಕುಂದ್ರಂ ಬೆಟ್ಟವು ಯಾವ ರಾಜ್ಯದಲ್ಲಿದೆ? ಇದೆ ನೋಡಿ ಬೆಟ್ಟ ಯಾವುದು? ಸುದ್ದಿಗಳಲ್ಲಿ ಕಾಣಿಸಿಕೊಂಡಿದ್ದ ತಿರುಪರನಕುಂದ್ರಂ ಬೆಟ್ಟವು ತಮಿಳುನಾಡು, ಇಲ್ಲಾಂದರೆ ತಮಿಳುನಾಡು ರಾಜ್ಯದಲ್ಲಿ ಇದೆ. ಎಂಟನೇ ಹಿಂದೂ ಮಹಾಸಾಗರ ಎಂಟನೇ ಹಿಂದೂ ಮಹಾಸಾಗರ ಸಮ್ಮೇಳನ ಎಲ್ಲಿ ನಡೆಯಿತು?
ಯಾವುದಾಗುತ್ತೆ ಅಂತಂದರೆ ಮಸ್ಕತ್ ಓಮನ್ ಅನ್ನೋದು ಆನ್ಸರ್ ಆಗುತ್ತೆ. ಹಾಗೆ ನೋಡೋದಾದರೆ ಬ್ರಹ್ಮೋಸ್ ಎನ್ ಜಿ ಕ್ಷಿಪಣಿಯನ್ನು ಭಾರತ ಮತ್ತು ಯಾವ ದೇಶ ಜಂಟಿಯಾಗಿ ಅಭಿವೃದ್ಧಿಪಡಿಸಿವೆ? ಯಾವುದಂದರೆ ಈ ರಷ್ಯಾ ಏನೋದು, ರಷ್ಯಾ ದೇಶ ಓಮಸ್ ಎನ್ ಜಿ ಕ್ಷಿಪಣಿಯನ್ನು ಭಾರತ ಮತ್ತು ರಷ್ಯಾ ಜಂಟಿಯಾಗಿ ಅಭಿವೃದ್ಧಿಪಡಿಸಿದೆ. ಹಾಗೆ ನೋಡ್ತಾ ಹೋಗೋಣ, ಮೊದಲ ಲೋಕಪಾಲ್ ದಿನಾಚರಣೆ ಜನವರಿ ಹದಿನಾರರಂದು. ಇತ್ತೀಚೆಗೆ ಕೇಂದ್ರ ಸರ್ಕಾರವು ಜನವರಿ ಹದಿನಾರನ್ನು ಲೋಕಪಾಲ್ ದಿನವನ್ನಾಗಿ ಆಚರಿಸಲು ನಿರ್ಧರಿಸಿದೆ. ಎರಡು ಸಾವಿರದ ಹದಿನಾಲ್ಕು ಜನವರಿ ಹದಿನಾರರಂದು ಭಾರತ ಲೋಕಪಾಲ್ ಸಂಸ್ಥೆ ಸ್ಥಾಪಗೆ ಸ್ಥಾಪನೆಗೆ ಅಧಿಸೂಚನೆ ಹೊರಡಿಸಿದ ಹೊರಡಿಸಿದ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ಜನವರಿ ಹದಿನಾರರಂದು ಹದಿನಾರನ್ನು ಲೋಕಪಾಲ ದಿನವನ್ನಾಗಿ ಆಚರಿಸಲು ನಿರ್ಧರಿಸಿದೆ. ಇವತ್ತಿನ ಈ ಪ್ರಚಲಿತ ವಿದ್ಯಮಾನಗಳಾಗಿವೆ. ಮತ್ತು ನಾಳೆಯೂ ಕೂಡ ಪ್ರಚಲಿತ ಘಟನೆಗಳನ್ನ ಆಗ್ತವೆ. ಹಾಗೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಪ್ರತಿದಿನ ಪ್ರಚಲಿತ ಘಟನೆಗಳು, ಉದ್ಯೋಗ ಮಾಹಿತಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಉದ್ಯೋಗ ಮಾಹಿತಿ, ಪ್ರತಿಯೊಂದು ವಿಷಯಕ್ಕೂ ನಮ್ಮ ಎಲ್ಲ ಆಲ್ ಇನ್ ಒನ್ ಚಾನಲ್ ಆಗಿದೆ KARUNADA YODHA YouTube channel. Subscribe ಆಗಿ. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ KARUNADA YODHA ಅಂತೇಳಿ, ಅಲ್ಲಿ ಕೂಡ ಬಂದು ನೀವು ಜಾಯಿನ್ ಆಗ್ಬೋದು. ಹಾಗೆ ನಿಮ್ಮ ಗ್ರೂಪ್ಗಳಲ್ಲಿ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕನ್ನು ಒಂದು ಲೈಕ್ ಮಾಡಿ. ಓಕೆ, ಧನ್ಯವಾದಗಳು ಎಲ್ಲರಿಗೂ. ಜೈ ಹಿಂದ್.